ಸ್ನೇಹಿತರೆ, ಭಾರತ ಹಾಗೂ ಪಾಕಿಸ್ತಾನ ನಡುವೆ ಯುದ್ಧ ಆಗಿ ಸ್ವಲ್ಪ ಶಾಂತಿ ವಾತಾವರಣ ಇರೋ ಹೊತ್ತಲ್ಲೇ ಅತ್ತ ಪೂರ್ವ ಗಡಿಯಿಂದಲೂ ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಪಾಕಿಸ್ತಾನದ ಇತ್ತೀಚಿನ ಹೊಸ ಭಾಯಿಜಾನ್ ಯೂನುಸ್ರ ಬಾಂಗ್ಲಾ ಭಾರತವನ್ನು ಒಡೆಯೋ ಮಾತನಾಡ್ತಾ ಇದ್ದು, ಅದಕ್ಕೆ ಟರ್ಕಿ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಬಂಗಾಳ, ಬಿಹಾರ ಒಳಗೊಂಡಂತೆ ಭಾರತದ ಕೆಲ ಪ್ರದೇಶಗಳನ್ನು ಸೇರಿಸಿ ಸೋ ಕಾಲ್ಡ್ ಅಖಂಡ ಬಾಂಗ್ಲಾ ಕಟ್ಟೋಕೆ, GreaterBangladesh ಕಟ್ಟೋಕೆ ಮೂರ್ಖರು ಮುಂದಾಗಿದ್ದಾರಂತೆ. ಯೂನಸ್ನ ಮಗಳು, ಈ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರುವ ಮತಾಂಧರು, ಜೊತೆಗೆ ದೂರದ ಎರ್ಡೋಗನ್ ಕುಟುಂಬ ಎಲ್ಲರ ಹೆಸರು ಇದರಲ್ಲಿ ಕೇಳಿಬರ್ತಾ ಇದೆ. ಈ ಭಾರತ ದ್ವೇಷಿ ಅಭಿಯಾನದಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷ ರೀತಿ ಷಡ್ಯಂತ್ರ ನಡೀತಾ ಇದೆ. ಎಲ್ಲ ಮಾಹಿತಿಯನ್ನು ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ವಿಶೇಷವಾಗಿ ಈ ಎರ್ಡೋಗನ್ಗೆ ಯಾಕಿಷ್ಟು ಭಾರತ ದ್ವೇಷ ಕೂಡ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಅಖಂಡ ಬಾಂಗ್ಲಾಗೆ ಕರೆ, ಹದ್ದು ಮೀರಿದ ಸುಲ್ತಾನೇಟ್ ಸಂಘಟನೆ. ಸ್ನೇಹಿತರೆ, ಈಗ ಬಾಂಗ್ಲಾದಲ್ಲಿ ಭಾರತ ವಿರೋಧಿ ಕೆಲಸ ಶುರು ಮಾಡಿರುವುದು SaltanatEBangla ಅಥವಾ SCM sem ಅನ್ನೋ ಸಂಘಟನೆ. ತುಂಬಾ ಜನ ಇದರ ಹೆಸರನ್ನ ಕೇಳಿರಲಿಲ್ಲ. ಆದರೆ ಇದೇ ಸಂಘಟನೆ ಅಖಂಡ ಬಾಂಗ್ಲಾದ ಮಾತನಾಡ್ತಾ ಅಲ್ಲಲ್ಲಿ ಕರಪತ್ರಗಳನ್ನು ಕೂಡ ಹಂಚೋಕೆ ಶುರು ಮಾಡಿದೆ. ಢಾಕಾ ಯೂನಿವರ್ಸಿಟಿಯಲ್ಲೇ ಇದಕ್ಕೊಂದು ಕಾರ್ಯಕ್ರಮ ಮಾಡಿದ್ದು, ಅಲ್ಲಿ ಬಿಹಾರ, ಒಡಿಶಾ, ಪಶ್ಚಿಮ ಬಂಗಾಳ, ಜಾರ್ಖಂಡ್, ಅಸ್ಸಾಂ ಸೇರಿದ ಹಾಗೆ ಕೆಲ ಭಾರತದ ಈಶಾನ್ಯ ರಾಜ್ಯಗಳ ಜಾಗಗಳನ್ನು ಸೇರಿಸಲಾದ ಚಿತ್ರಗಳನ್ನು ತೋರಿಸಿದ್ದಾರೆ. ಇದನ್ನು ಸುಲ್ತಾನೇಟ್ ಬಾಂಗ್ಲಾ ಅಂತ ಕರೆಯಲಾಗಿದೆ. ಅಂದರೆ ಸುಲ್ತಾನರ ಆಳ್ವಿಕೆಯ ಹೊಸ ದೊಡ್ಡ ಬಾಂಗ್ಲಾವನ್ನು ಕಟ್ಟಬೇಕು ಅಂತ. ಅಂದ ಹಾಗೆ ಈ ಬೆಂಗಾಲ್ ಸುಲ್ತಾನರು 1352ರಿಂದ 1538ರ ತನಕ ಆಡಳಿತ ಮಾಡ್ತಾ ಇದ್ರು. ಇವತ್ತಿನ ಸಂಪೂರ್ಣ ಬಾಂಗ್ಲಾ, ಭಾರತ, ಮಯನ್ಮಾರ್ನ ಕೆಲ ಪ್ರದೇಶಗಳನ್ನು ಇವರು ಆಳ್ತಾ ಇದ್ರು. ಈಗ ಇದೇ ಪ್ರದೇಶವನ್ನು ಮತ್ತೆ ಸ್ಥಾಪಿಸೋಣ, ಇದೆಲ್ಲ ನಮ್ಮದು ಅಂತ ಮತಾಂಧರು ಕರೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಡೆದ ಸಾಕಷ್ಟು ಸಭೆ ಸೆಮಿನಾರ್ಗಳಲ್ಲಿ ಮ್ಯಾಪ್ ತೋರಿಸಿ ಜನರನ್ನ ಎತ್ತಿಕಟ್ತಾ ಇದ್ದಾರೆ. ಅವರಿಗೆ ಅಖಂಡ ಭಾರತದ ಮ್ಯಾಪ್ನ ತೋರಿಸಬೇಕು ಮೂರ್ಖರಿಗೆ. ದೊಡ್ಡ ದೊಡ್ಡವರ ಕೈಗಳು. ಈ ಷಡ್ಯಂತ್ರದ ಹಿಂದೆ ಯಾರೋ ಸಣ್ಣ ಪುಟ್ಟ ಪುಡಾರಿಗಳು ಮಾತ್ರ ಅಲ್ಲ, ಈ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಟರ್ಕಿಯ ದೊಡ್ಡ ದೊಡ್ಡ ತಲೆಗಳ ನೆರಳಿರೋದು ಕಾಣಿಸ್ತಾ ಇದೆ. ಈ SCM ಸಂಘಟನೆ ಢಾಕಾ ಯೂನಿವರ್ಸಿಟಿಯ ಟೀಚರ್ ಸ್ಟೂಡೆಂಟ್ ಸೆಂಟರ್ನಲ್ಲಿ ಆಪರೇಟ್ ಆಗ್ತಾ ಇದ್ದು, ಅದೇ ಹೆಡ್ ಕ್ವಾರ್ಟರ್ ಆಗಿ ಯೂಸ್ ಆಗ್ತಾ ಇದೆ. ಈ ಸಂಘಟನೆಗೆ CSS Bangladesh ಅನ್ನೋ NGO ದುಡ್ಡು ಕೊಡ್ತಾ ಇದೆ. ಈ CSS ಮೇಲ್ನೋಟಕ್ಕೆ ಶಿಕ್ಷಣ, ಆರೋಗ್ಯ ಅಂತ ಸೋಷಿಯಲ್ ಕೆಲಸ ಮಾಡೋದಾಗಿ ಹೇಳ್ಕೊಳ್ಳುತ್ತೆ. ಆದರೆ ಇದೇ NGO SCM ಸಂಘಟನೆಗೆ ಹಣ ಹಾಗೂ ಯುವಜನರ ರಿಕ್ರೂಟ್ಮೆಂಟ್ಗೆ ಇದು ಹೆಲ್ಪ್ ಮಾಡ್ತಾ ಇದೆ. ಫೋಕಸ್ ಮಾಡಬೇಕಾಗಿರೋ ವಿಚಾರ ಏನು ಅಂದರೆ, ಈ NGOಗೆ ಹೆಚ್ಚು ಫಂಡಿಂಗ್ ಕೊಡ್ತಿರೋದು ದೀನಾ ಯೂನಸ್. ಈ ದೀನಾ ಬಾಂಗ್ಲಾ ಚೀಫ್ ಅಡ್ವೈಸರ್ ಮಹಮ್ಮದ್ ಯೂನಸ್ರ ಮಗಳು. ಹೀಗಾಗಿ ಇಂಟೆಲಿಜೆನ್ಸ್ ಅಧಿಕಾರಿಗಳು ಇದನ್ನು ಅತ್ಯಂತ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಅಲ್ಲದೆ ಇದರಲ್ಲಿ ಭಾಗಿಯಾಗಿರೋ ಕೆಲ ವ್ಯಕ್ತಿಗಳು ಕೂಡ ಮಧ್ಯಂತರ ಸರ್ಕಾರಕ್ಕೆ ಕ್ಲೋಸ್ ಇದ್ದು, ಅವರಿಂದ ಪರೋಕ್ಷವಾಗಿ ಇವರಿಗೆ ಸಪೋರ್ಟ್ ಸಿಗ್ತಾ ಇರೋ ಸಾಧ್ಯತೆ ಇದೆ. ಈ ಗುಂಪಿನ ಸೈದ್ಧಾಂತಿಕ ಬೇರುಗಳನ್ನು ಹುಡುಕಿದ್ರೆ ಅವು ನಿಷೇಧಿತ ಸಂಘಟನೆಗಳೊಂದಿಗೆ ಲಿಂಕ್ ಹೊಂದಿವೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಟರ್ಕಿ ಪಾತ್ರ. ಸಲ್ತನತ್ ಎ ಬಾಂಗ್ಲಾಗೆ ಬರ್ವಾ ಎ ಬೆಂಗಾಲ್ ಅನ್ನೋ ಅಂಗಸಂಸ್ಥೆ ಇದ್ದು, ಇದು ಹೆಚ್ಚು ಗ್ರೌಂಡ್ ವರ್ಕ್ ಮಾಡುತ್ತೆ. ಇದರ ಕೆಲಸ SCM ಕಾಡರ್ಗಳನ್ನು ಹೆಚ್ಚು ಮಾಡೋದು, ಯುವಕರನ್ನ ಬ್ರೈನ್ ವಾಶ್ ಮಾಡಿ ಸುಸಜ್ಜಿತ ನೆಟ್ವರ್ಕ್ ಅನ್ನು ಸೃಷ್ಟಿ ಮಾಡೋದು, ಭಾರತದ ಗಡಿಯಲ್ಲಿ ಪ್ರತ್ಯೇಕತಾವಾದವನ್ನು ಹರಡಿ ಅವರನ್ನ ಪ್ರಚೋದಿಸೋದು. ಇದಕ್ಕೆ ಟರ್ಕಿ ಮೂಲದ ಟರ್ಕಿಶ್ ಯೂತ್ ಫೆಡರೇಷನ್ ಸಹಾಯ ಮಾಡ್ತಾ ಇದೆ. ಈ ಫೆಡರೇಷನ್ ಯುವ ಸಬಲೀಕರಣಕ್ಕೆ ಕೆಲಸ ಮಾಡ್ತೀವಿ ಅಂತ ಹೇಳುತ್ತೆ. ಆದರೆ ಈ ಸಂಘಟನೆಯ ನಾಯಕ ಬಿಲಾಲ್ ಎರ್ಡೋಗನ್, ಈ ಬಿಲಾಲ್ ಎರ್ಡೋಗನ್ ಹಾಲಿ ಟರ್ಕಿ ಅಧ್ಯಕ್ಷ ರೆಸೆಪ್ ತೈಪ್ ಎರ್ಡೋಗನ್ರ ಪುತ್ರ. ಈ ಫೆಡರೇಷನ್ನಲ್ಲಿ ಹೈ ಅಡ್ವೈಸರಿ ಬೋರ್ಡ್ನಲ್ಲಿ ಈತ ಕೆಲಸ ಮಾಡ್ತಾ ಇದ್ದು, ಇದೇ ಸಂಘಟನೆ ಬಾಂಗ್ಲಾದಲ್ಲಿ ಫುಲ್ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದೆ. ಸ್ನೇಹಿತರೆ, ಈ ಬಿಲಾಲ್ ಎಷ್ಟು ಭ್ರಷ್ಟ ಅಂದರೆ ಅಪ್ಪನ ಪರವಾಗಿ ಟರ್ಕಿಯ ಅಧಿಕಾರಿಗಳನ್ನು ನೇಮಿಸೋಕೆ ಈತ ಇದೇ ಫೆಡರೇಷನ್ ಯೂಸ್ ಮಾಡ್ತಿದ್ದಾನೆ. ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತೆ ನೇಮಕಾತಿ ಮಾಡೋಕೆ ಇದೇ ವೇದಿಕೆ ದುರುಪಯೋಗ ಆಗ್ತಾ ಇದೆ. ಸೊ ಅದೇ ಸಂಸ್ಥೆ NGO ಹೆಸರಲ್ಲಿ ಬಾಂಗ್ಲಾದಲ್ಲಿ ದುಷ್ಕೃತ್ಯ ಮಾಡ್ತಿರೋದು ಬಯಲಾಗಿದೆ. ಹಾಗೆ ನೋಡಿದ್ರೆ ಈ ಟರ್ಕಿಯ ಈ ಮನೆ ಹಾಳು ಕೆಲಸ ಮೊದಲ ಬಾರಿ ಏನಲ್ಲ. ಎರ್ಡೋಗನ್ ಅವರ ಜಸ್ಟಿಸ್ ಅಂಡ್ ಡೆವಲಪ್ಮೆಂಟ್ ಪಾರ್ಟಿ ಇದರಲ್ಲಿ ವ್ಯವಸ್ಥಿತವಾಗಿ ಸೇರಿಕೊಂಡಿದೆ. ಎರ್ಡೋಗನ್ ಜನಪ್ರಿಯತೆ ಹೆಚ್ಚು ಮಾಡೋಕೆ, ಮುಸ್ಲಿಮರ ಪಿತಾಮಹ ಈತ ಅಂತ ಬಿಂಬಿಸೋಕೆ ಇಂಥ ಎಲ್ಲ ಬೇಡದಿರೋ ಕೆಲಸವನ್ನು ಈ ಸಂಘಟನೆ ಮಾಡುತ್ತೆ. ಎರ್ಡೋಗನ್ಗೆ ಇಸ್ಲಾಮಿಕ್ ಲೀಡರ್ ಆಗೋ ಆಸೆ ಇದೆ. ಅದಕ್ಕೆ ಸೌದಿ ಇನ್ನಿತರ ರಾಷ್ಟ್ರಗಳು ಅಡ್ಡಿಯಾಗಿವೆ. ಆದರೆ ಭಾರತ ಸೇರಿ ಸಾಕಷ್ಟು ರಾಷ್ಟ್ರಗಳು ಗಲ್ಫ್ ರಾಷ್ಟ್ರಗಳೊಂದಿಗೆ ಚೆನ್ನಾಗಿವೆ. ಇದರಿಂದ ಸೌದಿ UAE ಪ್ರಭಾವ ಇನ್ನಷ್ಟು ಹೆಚ್ಚಾಗಿದೆ. ಇದು ಟರ್ಕಿಗೆ ಆಗ್ತಾ ಇಲ್ಲ. ಇದೇ ಕಾರಣಕ್ಕೆ ಅಜರ್ಬೈಜಾನ್, ಪಾಕಿಸ್ತಾನ, ಮಲೇಷ್ಯಾ, ಮಾಲ್ಡೀವ್ಸ್ ಹಾಗೆ ಬಾಂಗ್ಲಾ, ಸಿರಿಯಾ ಇಂಥ ರಾಷ್ಟ್ರಗಳೊಂದಿಗೆ ಸಂಬಂಧ ಜಾಸ್ತಿ ಮಾಡ್ಕೊಳ್ತಿದ್ದಾರೆ. ಇಂಥ ರಾಷ್ಟ್ರಗಳ ಬಿಗ್ ಡ್ಯಾಡಿ ಆಗೋಕೆ ಟ್ರೈ ಮಾಡ್ತಾ ಇದೆ ಟರ್ಕಿ. ವಿಶೇಷವಾಗಿ ಸೌತ್ ಏಷ್ಯನ್ ಕಂಟ್ರೀಸನ್ನು ಎರ್ಡೋಗನ್ ಟಾರ್ಗೆಟ್ ಮಾಡ್ತಿದ್ದಾರೆ. ಇವರ ಸಪೋರ್ಟ್ ಸಿಕ್ಕಿದ್ರೆ ಸೌದಿಯನ್ನು ಹಿಂದಕ್ಕೆ ಸರಿಸಿ ತಾನು ಪ್ರಭಾವ ಬೆಳೆಸ್ಕೋಬೋದು, ಆ ಮೂಲಕ ತಾನು ಮುಸ್ಲಿಂ ಲೀಡರ್ ಆಗ್ಬೋದು ಅನ್ನೋದು ಎರ್ಡೋಗನ್ ಆಸೆ. ಇದೇ ಕಾರಣಕ್ಕೆ ಯಾವುದೇ ಲಾಭ ಇಲ್ಲದಿದ್ರೂ ಕೂಡ ಪದೇ ಪದೇ ಕಾಶ್ಮೀರ ವಿಚಾರವನ್ನು ಮಾತನಾಡ್ತಾನೀತ. ನಿಮ್ಗೆ ಗೊತ್ತಿರಲಿ, ಟರ್ಕಿ ಪಾಕಿಸ್ತಾನದ ವ್ಯಾಪಾರ ಬರೀ $1 ಬಿಲಿಯನ್, ಆದರೆ ಭಾರತ ಟರ್ಕಿ ವ್ಯಾಪಾರ $10 ಬಿಲಿಯನ್ ಮೀರುತ್ತೆ. ಟರ್ಕಿಯ ಭಾರತದಿಂದ ಹೆಚ್ಚಿನ ಆಮದು ಮಾಡಿಕೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಪಾಕಿಸ್ತಾನಕ್ಕಿಂತ ಭಾರತವೇ ಟರ್ಕಿಗೆ ದೊಡ್ಡ ಪಾರ್ಟ್ನರ್ ಆಗಬೇಕಾಗಿತ್ತು. ಆದರೆ ಎರ್ಡೋಗನ್ರ ಈ ಮತಾಂಧ ಆಸೆ ಇದೆಯಲ್ಲ, ಅದು ಎಕನಾಮಿಕ್ಸನ್ನು ಮೀರಿ ಬೆಳೆದಿರುವಂಥ ಆಸೆ. ಅಲ್ಲದೆ ಟರ್ಕಿ ಕಾಶ್ಮೀರ ಮತ್ತು ಕೇರಳದಲ್ಲಿ ಧಾರ್ಮಿಕ ಮೂಲಭೂತವಾದ ಹರಡೋಕ್ಕೂ ಫಂಡಿಂಗ್ ಮಾಡ್ತಾ ಇದೆ. ಖಲೀಫರ ಹೆಸರಲ್ಲಿ ಭಾರತದಲ್ಲಿ ಮುಸ್ಲಿಮರನ್ನ ಕೆರಳಿಸಿ ಅವ್ರನ್ನ ಇಲ್ಲಿನ ಬಹುಸಂಖ್ಯಾತರ ವಿರುದ್ಧ ಎತ್ತಿಕಟ್ಟೋಕೆ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ರಿಪೋರ್ಟ್ಸ್ ಇವೆ. 2020ರಲ್ಲೇ ಪಬ್ಲಿಷ್ ಆಗಿದ್ದ ಹಿಂದೂಸ್ತಾನ್ ಟೈಮ್ಸ್ ರಿಪೋರ್ಟ್ ಇದ್ರ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲುತ್ತೆ. ಇಷ್ಟು ದಿನ ಬಾಂಗ್ಲಾದಲ್ಲಿ ಭಾರತದ ಫ್ರೆಂಡ್ ಶೇಖ್ ಹಸೀನಾ ಅಧಿಕಾರದಲ್ಲಿದ್ದಾಗ ಅವರಿಗೆ ಸೂಕ್ತ ವಾತಾವರಣ ಸಿಕ್ಕಿರಲಿಲ್ಲ ಬಾಂಗ್ಲಾದಲ್ಲಿ. ಈಗ ಬಾಂಗ್ಲಾ ಮತಾಂಧರ ಕೈಯಲ್ಲಿದೆ. ಹೀಗಾಗಿ ಪಾಕ್ನ ಮುಲ್ಲಾ ಜನರಲ್ ಅಸೀಂ ಮುನೀರ್ ಜೊತೆ ಸೇರಿಕೊಂಡು ಬಾಂಗ್ಲಾದಲ್ಲಿ ಬೇರು ಬಿಡೋ ಕೆಲಸವನ್ನು ಮಾಡ್ತಿದ್ದಾರೆ. ಭಾರತಕ್ಕೆ ಅಪಾಯ ಯಾಕೆ? ನಿಮ್ಗೆ ಗೊತ್ತಿರೋ ಹಾಗೆ ಈಗ ಬಾಂಗ್ಲಾ ಸರ್ಕಾರ ನಡೆಸ್ತಿರೋದೇ ರ್ಯಾಡಿಕಲ್ ಇಸ್ಲಾಮಿಸ್ಟ್ ಸಂಘಟನೆಗಳು. ಈ ಚೀಫ್ ಅಡ್ವೈಸರ್ ಯೂನುಸ್ ಕೇವಲ ಮುಖ ಮಾತ್ರ. ಈತ ಜಾಸ್ತಿ ಹಾರಾಡಂಗಿಲ್ಲ, ಯಾಕಂದ್ರೆ ಈತನ ಬಾಲವನ್ನು ಗಟ್ಟಿಯಾಗಿ ಹಿಡ್ಕೊಂಡಿರೋದು ಅಲ್ಲಿನ ಮೂಲಭೂತವಾದಿಗಳು. ಹಾರಕ್ ಬಿಡಲ್ಲ, ಹಿಡಿದು ಎಳಿತಾರೆ ಕೆಳಗಡೆ. ಮೊನ್ನೆ ಮಹಿಳಾ ಸಬಲೀಕರಣ ಅಂತ ಯೂನುಸ್ ಒಂದು ರಿಪೋರ್ಟ್ ಮಾಡಿದ್ದಕ್ಕೆ ನಿನ್ನನ್ನು ಇಲ್ಲೇ ಮುಗಿಸ್ತೀವಿ, ಆಕೆಗೆ ಅಂದ್ರೆ ಹಸೀನಾಗೆ ಕಾಲು ಗಂಟೆಯಾದರೂ ದೇಶ ಬಿಡೋಕೆ ಅವಕಾಶ ಕೊಟ್ಟಿದ್ವಿ, ನಿನಗೆ 5 ನಿಮಿಷನೂ ಕೊಡೋದಿಲ್ಲ ಅಂತ ಆ ಮತಾಂಧರ ಯೂನುಸ್ಗೆ ಧಮಕಿ ಹಾಕಿದ್ದಾರೆ.
ಅಷ್ಟರ ಮಟ್ಟಿಗೆ ಯೂನಸ್ ಆಡಳಿತವನ್ನು ಅವರು ಕಂಟ್ರೋಲ್ ಮಾಡ್ತಿದ್ದಾರೆ. ಜೊತೆಗೆ ಹಸೀನಾ ಭಾರತಕ್ಕೆ ಬಂದ ಮೇಲೆ ಅಲ್ಲಿ ಕೆಲ ಉಗ್ರರನ್ನು ರಿಲೀಸ್ ಮಾಡಲಾಗಿದೆ. ಮಾಜಿ BNP minister Abdus Salam Pintu ಈತ POKನಲ್ಲಿ ಉಗ್ರರ ನೇಮಕಾತಿಯ ಆರೋಪಿಯಾಗಿದ್ದ, ಉಗ್ರರಿಗೆ ಫಂಡ್ ಮಾಡಿದ್ದ. ಹಾಗೆ ಶೇಖ್ ಅಸ್ಲಾಂ ಅಲಿಯಾಸ್ ಸ್ವೀಡನ್ ಅಸ್ಲಾಂ ಈ ಥರ ಉಗ್ರರನ್ನೆಲ್ಲ ರಿಲೀಸ್ ಮಾಡಲಾಗಿದೆ. ಈ ಅಸ್ಲಾಂ ಕೂಡ 18 ಕೇಸ್ನಲ್ಲಿ ಅಪರಾಧಿ, ಫುಲ್ ಸೆಕ್ಯೂರಿಟಿ ಇರೋ ಜೈಲಲ್ಲಿಟ್ಟಿದ್ರು. ಈಗ ಆತನಿಗೆ ಫುಲ್ ಸ್ವಾತಂತ್ರ್ಯ. ಇವರೊಂದಿಗೆ ಸಾಕಷ್ಟು ಮೂಲಭೂತವಾದಿಗಳು, ದ್ವೇಷ ಭಾಷಣಕಾರರೆಲ್ಲ ಢಾಕಾ ಸೇರಿದಂತೆ ಇಡೀ ಬಾಂಗ್ಲಾದಲ್ಲಿ ಆರಾಮಾಗಿ ಈಗ ದೊಡ್ಡ ಕೋಲಾಹಲ ಸೃಷ್ಟಿ ಮಾಡಿಕೊಂಡು ಓಡಾಡ್ತಿದ್ದಾರೆ. ಇವರ ರಿಲೀಸ್ ಆಗಿದ್ದಾಗಲೇ ಭಾರತದ ಭದ್ರತೆಗೆ ಅಪಾಯ ಅಂತ ಹೇಳಿ ಕನ್ಸಿಡರ್ ಮಾಡಲಾಗಿತ್ತು. ಈಗ ಈ ಹೊಸ ಸಂಘಟನೆ ಸೃಷ್ಟಿಯಾಗಿರೋದು, ಇದಕ್ಕೆ ಈ ಮೂಲಭೂತವಾದಿಗಳ ಬೆಂಬಲ ಇರೋದು, ಇಂಟರ್ನ್ಯಾಷನಲ್ ನೆಕ್ಸಸ್ ಕ್ರಿಯೇಟ್ ಆಗಿರೋದು, ಭಾರತ ಇನ್ನಷ್ಟು ಕೇರ್ಫುಲ್ ಆಗಬೇಕು. ಅದರಲ್ಲಿ ಹೊಸ ಸಂಘಟನೆ ವಿದ್ಯಾರ್ಥಿಗಳು ಮತ್ತು ಯುವ ಜನರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಹೇಳಿ ಕೇಳಿ ಬಾಂಗ್ಲಾ ಭಾರತಕ್ಕೆ ಸ್ಟ್ರಾಟಜಿಕಲಿ ತುಂಬ ಇಂಪಾರ್ಟೆಂಟ್. ನಮ್ಮ ಸಪ್ತ ಸಹೋದರಿ ರಾಜ್ಯಗಳು ಅಂದರೆ ಸೆವೆನ್ ಸಿಸ್ಟರ್ಸ್, ನಾರ್ತ್ ಈಸ್ಟರ್ನ್ ರಾಜ್ಯಗಳು ಆ ಭಾಗದಲ್ಲಿ ಬಾಂಗ್ಲಾದ ಆ ಕಡೆಗೆ ಬರ್ತವೆ. ಈ ಸಿಲಿಗುರಿ ಕಾರಿಡಾರ್ ಮೂಲಕ ಚಿಕನ್ಸ್ ನೆಕ್ ಅಂತ ಏನು ಕರಿತೀವಿ, ಅದ್ರ ಮೂಲಕ ಕನೆಕ್ಟ್ ಆಗಿರೋದು ನಾವು ನಾರ್ತ್ ಈಸ್ಟ್ಗೆ. ಸೊ ಅದ್ರ ಮೇಲೆ ಕಣ್ಣಿಟ್ಕೊಂಡಿದ್ದಾರೆ ಈಗ ಈ ಜಿಹಾದಿಗಳು. ಈಗ ಆಲ್ರೆಡಿ ಪಾಕಿಸ್ತಾನದ ISI Bharat Bangla ಗಡಿಯಲ್ಲಿ ತನ್ನ ನೆಟ್ವರ್ಕನ್ನು ಸ್ಥಾಪಿಸ್ತಿರೋ ಬಗ್ಗೆ ವಾರದ ಹಿಂದಷ್ಟೇ ವರದಿಯಾಗಿತ್ತು. ಇದೇ ಕಾರಣಕ್ಕೆ NSA Ajit Doval ಕೆಲ ದಿನಗಳ ಹಿಂದೆ ಬಾಂಗ್ಲಾ ಗಡಿಗೆ ಭೇಟಿ ಕೊಟ್ಟು ಬಂದಿದ್ರು. ಈಗ ಟರ್ಕಿನೂ ಸೇರಿಕೊಂಡ್ರೆ ಅವರು ಕೂಡ ಬಾಂಗ್ಲಾದಲ್ಲಿ ಒಂದಷ್ಟು ಈ ಮತೀಯ ಮತಾಂಧ ಜಿಹಾದಿ ನೆಟ್ವರ್ಕನ್ನು ಸೃಷ್ಟಿ ಮಾಡಿ ಅವ್ರನ್ನ ಭಾರತದ ಮೇಲೆ ಬಿಟ್ಟು ಪ್ರಾಕ್ಸಿ ಯುದ್ಧ ಮಾಡಿ ಅವ್ರ ಕೈಯಲ್ಲಿ ಆಯುಧ ಹಣ ಎಲ್ಲ ಕೊಟ್ಟರೆ ಭಾರತಕ್ಕೆ ಅಗೇನ್ ಕಿರಿಕಿರಿ ಉಂಟಾಗುತ್ತೆ. ನಾವು ಅಭಿವೃದ್ಧಿ ಆಗಬೇಕು, ವಿಶ್ವದಲ್ಲಿ ಮೇಲಕ್ಕೆ ಬರಬೇಕು, ನಾವು 2047ರ ವೇಳೆಗೆ ಹೈ ಇನ್ಕಮ್ ಕಂಟ್ರಿ ಆಗಬೇಕು, ಭಾರತೀಯರ ಜೀವನ ಸುಧಾರಿಸಬೇಕು, ಶ್ರೀಮಂತ ರಾಷ್ಟ್ರ ಆಗಬೇಕು, ಡೆವಲಪ್ ಕಂಟ್ರಿ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀವಲ್ಲ, ಅಂಥ ಟೈಮ್ನಲ್ಲಿ ಆ ಕಡೆ ಪಾಕಿಸ್ತಾನ ಈ ಕಡೆ ಬಾಂಗ್ಲಾ ಅಂಥೇಳಿ ನಮ್ಮ ಅಟೆನ್ಷನ್ ಆ ಕಡೆ ಈ ಕಡೆ ಕೊಡೋಕೆ ಹೋದರೆ, ನಾವು ರೇಸಲ್ಲಿ ಮುಂದೆ ಓಡ್ತಿರೋ ಟೈಮ್ನಲ್ಲಿ ಇವು ಮುಳ್ಳುಗಳ ಥರ ಇವ್ರು ಚುಚ್ತಾ ಚುಚ್ತಾ ಇದ್ದರೆ ಸಮಸ್ಯೆ ಆಗೇ ಆಗುತ್ತೆ. ನಮಗೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಮಾಡೋ ತಾಕತ್ತು ಯಾವ ಕಾರಣಕ್ಕೂ ಇವರಿಗಿಲ್ಲ, ಆದರೆ ಕಿರಿಕಿರಿ ಮಾಡೋ ತಾಕತ್ತಿದ್ದೇ ಇದೆ, ನಮ್ಮ ವೇಗವನ್ನು ಕಮ್ಮಿ ಮಾಡೋ ತಾಕತ್ತಿದ್ದೇ ಇರುತ್ತೆ. ಹಾಗಾಗಿ ಇಂಥ ಬೆಳವಣಿಗೆಗಳನ್ನು ಮೊಳಕೆಯಲ್ಲೇ ಚೂಟಿ ಬಿಸಾಕಬೇಕು. ಬಾಂಗ್ಲಾ ವಿಚಾರದಲ್ಲೇನೋ ಭಾರತ ಸಾಲು ಸಾಲು ಕ್ರಮ ತಗೋತಿದೆ, ಆದರೆ ಟರ್ಕಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಸಿ ಮುಟ್ಟಿಸೋ ಕೆಲಸ ಆಗಬೇಕು ಅರ್ಜೆಂಟಾಗಿ. ಸೈಪ್ರಸ್, ಗ್ರೀಸ್ ವಿಚಾರ ಮುಂದಿಟ್ಕೊಂಡು ಇಸ್ರೇಲ್ ಜೊತೆಗೆ ಸಹಕಾರ ವೃದ್ಧಿ ಮಾಡಿಕೊಂಡು ಭಾರತ ಮಿಡಲ್ ಈಸ್ಟ್ನಲ್ಲಿ ಟರ್ಕಿ ವಿರೋಧಿ ಗುಂಪುಗಳೊಂದಿಗೆ ತಂತ್ರ ಹೆಣಿಬೇಕು. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.